om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ರಾಶಿಯವರಿಗೆ ಸುಳ್ಳು ಹೇಳುವವರನ್ನು ಕಂಡರೆ ಆಗೋದಿಲ್ಲ, ಹತ್ತಿರಕ್ಕೂ ಸೇರಿಸಲು ಇಷ್ಟಪಡೋದಿಲ್ಲ. ಯಾವ ರಾಶಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇದನ್ನು ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತೇನೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಬರೆದು ಕಳುಹಿಸಿ ಕಮೆಂಟ್ ಬಾಕ್ಸಲ್ಲಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಸೂಚಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಆದರೆ ಕರೆಕ್ಟಾಗಿ ಬರೆದು ಕಳಿಸಿದವರಿಗೆ ಉತ್ತರ ಕೊಡ್ತೇನೆ. ಅರ್ಥ ಆಗದೆ ಒಟ್ಟಾರೆ ಬರೆದು ಕಳಿಸಿದ್ರೆ ನನಗೆ ಉತ್ತರ ಕೊಡೋಕ್ಕೆ ಆಗೋದಿಲ್ಲ. ಮತ್ತು ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಕೇಳಬಹುದು, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಸ್ಯೆಯನ್ನು ಮಾತ್ರ ಕರೆಕ್ಟಾಗಿ ಬರೆದು ಕಳುಹಿಸಿ. ಇನ್ನೊಂದು ಸಲ ಹೇಳ್ತಾ ಇದ್ದೇನೆ, ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಸುಳ್ಳು ಹೇಳಬಹುದು. ಯಾವುದು ಸುಳ್ಳು? ಒಬ್ಬರಿಗೆ ಬೇಜಾರಾಗದಾಗೆ ಸುಳ್ಳು ಒಂದು ಬೇಕಿದ್ದರೆ ಪ್ರತಿ ಸಲ ಸುಳ್ಳು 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 ಹೇಳುವವರನ್ನು ಈ ರಾಶಿಯವರಿಗೆ ಕಂಡ್ರೆ ಆಗೋದಿಲ್ಲಂತೆ. ನಾನು ಹೇಳಿದ್ನಲ್ವ, ಸುಳ್ಳು ಏನು ಅಂದರೆ ಬೇರೆಯವರಿಗೆ ಬೇಸರ ಆಗಬಾರ್ದು ಒಂದು ಏನೋ ಒಂದು ವಿಷಯ ಪ್ರಸ್ತಾಪಿಸ್ತೇವೆ, ಏನೋ ಒಂದು ಹೇಳುವಂಥದ್ದು ಅವರಿಗೆ ಬೇಸರ ಆಗದಾಗೆ ಒಂದು ಹೇಳಬಹುದೇನೋ. ಬಟ್ ಪ್ರತಿಯೊಂದು ಬಾಯಿ ಬಿಟ್ಟರೆ ಸುಳ್ಳು ಮಾತಾಡ್ತಾರೆ ಅಲ್ವ ಕೆಲವರು, ಅಂಥವರನ್ನು ಈ ರಾಶಿಯವರಿಗೆ ಕಂಡ್ರೆ ಆಗಲ್ಲ. ಈ ರಾಶಿಯವರು ಅದನ್ನು ತುಂಬಾ ಒಂದು ವಿರೋಧಿಸುವಂಥದ್ದು. ಅದು ಯಾವ ರಾಶಿ ಅಂತ ಹೇಳ್ತೇನೆ. ಕೆಲವರಿಗೆ ಸತ್ಯದ ಮೇಲೆ ಸುಳ್ಳು ಹೇಳುವ ಕಲೆ ಗೊತ್ತಿರುತ್ತೆ, ಆದರೆ ಈ ರಾಶಿಯವರ ಮುಂದೆ ಸುಳ್ಳು ಹೇಳಲು ಹೋಗಬಾರ್ದು. ಯಾಕೆಂದರೆ ಅವರಿಗೆ ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂತ ಬೇಗನೆ ತಿಳಿದುಕೊಳ್ಳುವಂಥದ್ದು. ಎಲ್ಲ ರಾಶಿಚಕ್ರ ಚಿಹ್ನೆಗಳು ಸ್ವಲ್ಪ ಮಟ್ಟಿಗೆ ಪ್ರಾಮಾಣಿಕತೆ ಅಂದರೆ 12 ರಾಶಿಯವರೆಗೂ ಕೂಡ ಇರುವಂಥದ್ದು. ಆದರೆ ಈ ಕೆಲವು ರಾಶಿಯವರಿಗೆ ಸುಳ್ಳು ಹೇಳುವವರನ್ನು ಕಂಡ್ರೆ ಆಗೋದಿಲ್ಲ ಅಂತೆ. ಮೇಷರಾಶಿಯವರು, ಈ ರಾಶಿಯವರು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಾಮಾಣಿಕತೆ, ಸತ್ಯಕ್ಕೆ ಆದಷ್ಟು ಗೌರವ ಕೊಡುವಂಥದ್ದು. ಮತ್ತು ಯಾರಾದರೂ ಇವರಲ್ಲಿ ಸುಳ್ಳು ಮಾತನಾಡಿದಾಗ ಬೇಗನೆ ಇವರಿಗೆ ಗೊತ್ತಾಗುವಂಥದ್ದು. ಈ ರಾಶಿಯವರು ನೇರ ಸ್ವಭಾವದವರು, ಆದ್ದರಿಂದ ಬೇರೆಯವರಿಂದ ಕೂಡ ಅದನ್ನೇ ನಿರೀಕ್ಷೆ ಮಾಡುವಂಥದ್ದು, ಅದು ತಪ್ಪಲ್ಲ ಅಲ್ವಾ? ಯಾರಾದರೂ ಸುಳ್ಳು ಹೇಳಿದ್ದಾರೆ ಅಂತ ಗೊತ್ತಾದರೆ ಈ ರಾಶಿಯವರಿಗೆ ಅವರನ್ನು ಕಂಡ್ರೆ ಆಗೋದಿಲ್ಲ ಮತ್ತು ಯಾವತ್ತೂ ಹತ್ತಿರ ಕೂಡ ಸೇರಿಸಲು ಇಷ್ಟಪಡೋದಿಲ್ಲ ಅಂತಲೇ ಹೇಳ್ಬೋದು. ಯಾರಾದರೂ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಇವರಿಗೆ ಗೊತ್ತಾದರೆ ಏನು ಮಾಡ್ತಾರೆ, ಆದಷ್ಟು ಅವರಿಂದ ದೂರ ಇರೋಕ್ಕೆ ಇಷ್ಟಪಡ್ತಾರೆ. ಪ್ರತಿಯೊಬ್ಬರಿಗೂ 12 ರಾಶಿಯಲ್ಲಿ ಪ್ರತಿಯೊಬ್ಬರು ಆದಷ್ಟು ಸತ್ಯವನ್ನೇ ಮಾತಾಡೋಕ್ಕೆ ಇಷ್ಟಪಡುವಂಥದ್ದು. ಆದರೆ ಕೆಲವರಿಗೆ ಗೊತ್ತಿದೆ ಅಲ್ವಾ, ಸುಳ್ಳು ಹೇಳೋದಂದರೆ ಅದರಲ್ಲೇ ಎತ್ತಿದ ಕೈ.
ಹಾಗೆಯೇ ಮಿಥುನ ರಾಶಿಯವರು ಕೂಡ ಹಾಗೆ. ಈ ರಾಶಿಯವರು ಕೂಡ ನೇರ ವಿಶ್ಲೇಷಣಾತ್ಮಕ ಪ್ರವೃತ್ತಿ ಹೊಂದಿದವರು. ಇವರಿಗೂ ಕೂಡ ಸುಳ್ಳು ಹೇಳುವವರನ್ನು ಕಂಡ್ರೆ ಆಗೋದಿಲ್ಲ. ಇವರು ಯಾರೇ ಆಗಲಿ ಏನೇ ಮೋಸ ಅಥವಾ ವಂಚನೆ ಮಾಡಿದರೂ ಆದಷ್ಟು ಬೇಗ ತಿಳ್ಕೊಳ್ತಾರೆ. ಹಾಗೆಯೇ ಇವರು ಜಾಸ್ತಿ ಪ್ರಾಮಾಣಿಕತೆಗೆ ಗೌರವ ಕೊಡುವಂಥದ್ದು. ಸುಳ್ಳು ಹೇಳುವವರನ್ನು ಕಂಡ್ರೆ ಇವರಿಗೆ ಸ್ವಲ್ಪ ಅಲರ್ಜಿನೇ. ಯಾರಾದರೂ ಇವರಿಗೆ ಜಾಸ್ತಿ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಗೊತ್ತಾದರೆ ಅದನ್ನು ನೇರವಾಗಿ ಖಂಡಿಸುವಂಥದ್ದು ಅವರ ಏನು ಎದುರಲ್ಲೇ, ಮತ್ತು ಅವರನ್ನು ನೇರವಾಗಿ ಅದರ ಬಗ್ಗೆ ಕೇಳುವಂಥದ್ದು, ಯಾವುದೇ ಮುಲಾಜಿಲ್ಲದೆ, ಮತ್ತು ಅವರನ್ನು ತಮ್ಮ ಜೀವನದಿಂದ ದೂರ ಮಾಡಿ ಬಿಡುವಂಥ ಸ್ವಭಾವ ಮಿಥುನ ರಾಶಿಯವರದು. ಯಾರು ಈ ರಾಶಿಯವರು ನಾನು ಹೇಳ್ತೇನೆ, ಅವರಿಗೆ ಖಂಡಿತ ನಾನು ಹೇಳೋದು ಹೌದು ಅಂತಲೇ ಆಗುತ್ತೆ. ಯಾಕಂದರೆ ಈ ಎಲ್ಲ ರಾಶಿಗೆ ಆದಷ್ಟು ಸುಳ್ಳು ಹೇಳುವವರನ್ನು ನೋಡಿದ್ರೇ ಆಗೋದಿಲ್ಲ ಅಂತಲೇ ಹೇಳಬಹುದು. ನೆಕ್ಸ್ಟ್ ನೋಡುವಂಥದ್ದು ಸಿಂಹರಾಶಿ. ಈ ರಾಶಿಯವರು ಕೂಡ ಆದಷ್ಟು ಪ್ರಾಮಾಣಿಕತೆಗೆ, ಆದಷ್ಟು ಸತ್ಯಕ್ಕೆ ಬೆಲೆ ಕೊಡುವಂಥವರು. ಹಾಗೆಯೇ ಯಾರಾದರೂ ತಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದರೆ ಅದನ್ನು ಬೇಗನೆ ಗುರುತಿಸುವಂಥದ್ದು ಮತ್ತು ತಮ್ಮ ನೇರಾನೇರ ಗುಣದಿಂದ ಯಾರೇ ತಮಗೆ ಹತ್ತಿರ ತಮ್ಮ ಹತ್ತಿರ ಸುಳ್ಳು ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಾದರೆ ಅದರಿಂದ ಇವರಿಗೆ ಸ್ವಲ್ಪ ನೋವು ಉಂಟಾಗಬಹುದು ಮತ್ತು ಅದನ್ನು ತೀವ್ರವಾಗಿ ಅವರ ಮುಖಕ್ಕೆ ಹೊಡೆದಾಗೆ ವಿರೋಧಿಸ್ತಾರೆ. ಜಾಸ್ತಿ ಅವರಿಂದ ಬೇಸರವಾದರೆ ಇವರು ಅವರನ್ನು ತಮ್ಮ ಜೀವನದಿಂದಲೇ ದೂರ ಮಾಡಲು ಇಷ್ಟಪಡುವಂಥದ್ದು. ಅಂದರೆ ಎಲ್ಲರೂ ಪ್ರಾಮಾಣಿಕರು ಈ ಭೂಮಿಯಲ್ಲಿಲ್ಲ, ಆದರೆ ಈ ಕೆಲವು ರಾಶಿಯವರಿಗೆ ಸುಳ್ಳು ಕಂಡ್ರೆ ಅಷ್ಟಾಗಿ ಆಗೋದಿಲ್ಲ. ನಾನು ಹೇಳಿದ್ದೇನೆ, ಮಾತಾಡ್ಬೋದು, ಬೇರೆಯವರಿಗೆ ಬೇಸರ ಆಗಬಾರ್ದು, ಅದರಿಂದ ಏನೋ ಒಂದು ಇದನ್ನು ಏನು ಹೇಳಿ ಹೆಲ್ದಿಯಾಗಿ ಇರುತ್ತಲ್ವ, ಆ ಥರ ಹೇಳ್ಬೋದು ಹೊರತು ಸುಮ್ಮನೆ ಬಾಯಿ ಬಿಟ್ಟರೆ ಸುಳ್ಳು ಮಾತಾಡಬಾರ್ದು ಅಲ್ವಾ. ಹಾಗೆಯೇ ಕನ್ಯಾ ರಾಶಿಯವರು, ಈ ರಾಶಿಯವರು ಕೂಡ ಪ್ರಾಮಾಣಿಕತೆ ಮತ್ತು ನಿಖರತೆಯ ಸ್ವಭಾವ ಹೊಂದಿರುವಂಥ ರಾಶಿಯವರು. ಇವರ ಹತ್ತಿರ ಕೂಡ ಯಾರಾದರೂ ಸುಖಾಸುಮ್ಮನೆ ಸುಳ್ಳು ಹೇಳಿದರೆ ಅದರಿಂದ ಇವರು ಅಸಮಾಧಾನಗೊಳ್ತಾರೆ ಮತ್ತು ಅವರು ಯಾಕೆ ಸುಮ್ಮನೆ ಸುಳ್ಳು ಹೇಳ್ತಾರೆ ಅನ್ನೋದನ್ನು ನೇರವಾಗಿ ಕೇಳ್ತಾರೆ. ಯಾಕೆ ನೀವು ಸುಳ್ಳು ಹೇಳಿದ್ದೀರಾ, ಏನಾಯಿತು, ಸುಮ್ಮನೆ ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಕೇಳುವಂಥವರು ಕೂಡ. ಮತ್ತು ಅವರನ್ನು ಯಾವುದೇ ಮುಲಾಜು ಇಲ್ಲದೆ ದೂರ ಮಾಡಲು ಕೂಡ ಇವರು ಹೆದರೋದಿಲ್ಲ. ಅಂದರೆ ತಮ್ಮ ಜೀವನದಲ್ಲೇ ಹಾಗೆ ಅವರನ್ನು ಆಮೇಲೆ ಇಟ್ಕೊಳ್ಳೋಕೆ ಇಷ್ಟಪಡುವುದಿಲ್ಲ. ಅಂದರೆ ತಾವು ಪ್ರಾಮಾಣಿಕರಾಗಿರ್ತಾರೆ, ಮತ್ತೊಬ್ಬರು ಹಾಗೆ ಇರಬೇಕು ಅಂತ ಬಯಸೋದು ತಪ್ಪಲ್ಲ ಅಲ್ವಾ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ತುಲಾರಾಶಿಯವರು. ಇವರು ಕೂಡ ಮಾನವೀಯತೆಯ ಪ್ರತಿರೂಪ ಅಂತಲೇ ಹೇಳ್ಬೋದು. ಆದಷ್ಟು ಇವರಿಗೂ ಕೂಡ ಸುಳ್ಳು ಹೇಳುವವರನ್ನೇ ಕಂಡ್ರೆ ಆಗೋದಿಲ್ಲ. ಪ್ರಾಮಾಣಿಕರು ಜೊತೆಗೆ ಯಾರೂ ಆದರೂ ಇವರಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ ಅಂದರೆ ಇವರಿಗೆ ತುಂಬ ಬೇಸರವಾಗುವಂಥದ್ದು ಮತ್ತು ಇವರು ಅದನ್ನು ಇಷ್ಟಪಡೋದಿಲ್ಲ. ಹಾಗೆಯೇ ಅವರು ಕೂಡ ಯಾರು ತಮ್ಮ ಬಗ್ಗೆ ಸುಳ್ಳು ಹೇಳ್ತಾ ಇದ್ದಾರೆ ಅವರನ್ನು ನೇರವಾಗಿ ಭೇಟಿ ಮಾಡಿ, ಯಾಕೆ ನೀವು ಈ ಥರ ಸುಳ್ಳು ಹೇಳ್ತಾ ಇದ್ದೀರಾ ನನ್ನ ಬಗ್ಗೆ ಬೇರೆಯವ್ರ ಹತ್ರ, ಅಥವಾ ತಮ್ಮ ಹತ್ತಿರನೇ ಯಾರಾದರೂ ಸುಳ್ಳು ಮಾತನಾಡಿದರೂ ಅದನ್ನು ವಿರೋಧಿಸುವಂಥ ಮನೋವೃತ್ತಿ ಅಂದರೆ ಆ ಒಂದು ಜಾಯಮಾನ ಇಟ್ಕೊಂಡವರು ತುಲಾರಾಶಿಯವರು. ಮತ್ತು ಕೇಳಲು ಎದುರೆದುರೇ ಕೇಳ್ತಾರೆ, ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ ಬೇರೆಯವರ ಹತ್ತಿರ ನಮ್ಮ ಬಗ್ಗೆ, ಅಥವಾ ನನ್ನ ಜೊತೆನೇ ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಪ್ರಶ್ನೆ ನೇರವಾಗಿ ಕೇಳುವಂಥದ್ದು. ಮತ್ತು ಆದಷ್ಟು ಈ ಎಲ್ಲ ರಾಶಿಯವರು ಕೂಡ ಅವರಿಂದ ದೂರ ಇರಲಿಕ್ಕೆ ಇಷ್ಟಪಡುವಂಥವರು. ಧನ್ಯವಾದಗಳು.